ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಪಿ ಯು ಸಿಯ ಕನ್ನಡದ ಪುಸ್ತಕದಲ್ಲಿರುವಂತಹ ಮೊದಲನೆಯ ಪದ್ಯಭಾಗದ ಸಂಪೂರ್ಣ ಕಾವ್ಯಭಾಗದ ಭಾವಾರ್ಥವನ್ನು ತಿಳ್ಕೊಳ್ಳುವ. ಪದ್ಯಭಾಗ ಮತ್ತು ಗದ್ಯಭಾಗ ಇದೆ, ದೀರ್ಘ ಗದ್ಯಭಾಗ ಕೂಡ ಇದೆ. ಮೊದಲನೇದಾಗಿ ಪದ್ಯಭಾಗದಲ್ಲಿ ಕದಡಿದ ಸಲಿಲಂ ತಿಳಿವಂದದೆ ಎನ್ನುವ ಪದ್ಯಭಾಗದ ಭಾವಾರ್ಥವನ್ನು ನೋಡ್ತಾ ಹೋಗುವ. ಮೊದಲಿಗೆ ಕವಿ ಕಾವ್ಯ ಪರಿಚಯವನ್ನು ಕೂಡ ಮಾಡಿಕೊಳ್ಳುವ. ಕದಡಿದ ಸಲಿಲಂ ತಿಳಿವಂದದೆ ಪದ್ಯಭಾಗವನ್ನು ಬರೆದವರು ನಾಗಚಂದ್ರ ಅವರು. ಕವಿ ಕಾವ್ಯ ಪರಿಚಯದಲ್ಲಿ ಹಳೆಗನ್ನಡ ಸಾಹಿತ್ಯವು ಹತ್ತನೆಯ ಶತಮಾನದ ಪಂಪನಿಂದ ಶಿಖರ ಸ್ಥಿತಿಯನ್ನು ತಲುಪಿ ಅವನು ಹಾಕಿಕೊಟ್ಟ ಮಾರ್ಗದಲ್ಲಿಯೇ ಮುಂದುವರಿಯಿತು. ಈ ಪರಂಪರೆಯ ಕವಿಗಳಲ್ಲಿ ಪ್ರಮುಖರೆಂದರೆ ನಾಗಚಂದ್ರ ಅವರು. ಅವರ ಅಭಿನವ ಪಂಪನೆಂದೇ ಅವರನ್ನು ಅವ ತನ್ನನ್ನು ಕರೆದುಕೊಂಡ ಈತ ಹನ್ನೊಂದನೆಯ ಶತಮಾನದ ಉತ್ತರಾರ್ಧ ಹಾಗೂ ಹನ್ನೆರಡನೆಯ ಶತಮಾನದ ಪೂರ್ವ ಅರ್ಧಗಳಲ್ಲಿ ಜೀವಿಸಿದ್ದರು. ವಿಜಯಪುರ, ಇಂದಿನ ಬಿಜಾಪುರ ಇವರ ಸ್ಥಳ, ನಾಗಚಂದ್ರ ಲೇಖಕರ ಒಂದು ಸ್ಥಳ ಆಗಿದೆ. ಅಲ್ಲಿನ ಮಲ್ಲಿಜಿನೇಂದ್ರ ಬಸದಿಯನ್ನು ತಾನು ಕಟ್ಟಿಸಿದ್ದಾಗಿ ಕವಿಯೇ ಹೇಳಿಕೊಂಡಿದ್ದಾರೆ. ಈತನ ಗುರುಗಳು ಬಾಲಚಂದ್ರ ಮೇಘಚಂದ್ರ ಯತಿಗಳು. ಚಾಲುಕ್ಯ ಚಕ್ರವರ್ತಿಯಾದ ನಾಲ್ವಡಿ ಸೋಮೇಶ್ವರರ ಆಶ್ರಯದಲ್ಲಿ ನಾಗಚಂದ್ರ ಇದ್ದನೆಂದು ಕೆಲವು ವಿದ್ವಾಂಸರು ಹೇಳಿರುವುದಾದರೂ ಅದಕ್ಕೆ ಯಾವುದೇ ರೀತಿಯ ಆಧಾರಗಳಿಲ್ಲ. ಮಲ್ಲಿನಾಥ ಪುರಾಣ, ರಾಮಚಂದ್ರ ಚರಿತ ಪುರಾಣ ಎಂಬ ಎರಡು ಚಂಪೂ ಕಾವ್ಯಗಳನ್ನು ಈತ ರಚಿಸಿದ್ದಾನೆ. ಮಲ್ಲಿನಾಥ ಪುರಾಣವು ಹತ್ತೊಂಬತ್ತನೆಯ ತೀರ್ಥಂಕರರಾದ ಮಲ್ಲಿನಾಥ ಕಥೆಯನ್ನು ಒಳಗೊಂಡಿದೆ. ರಾಮಚಂದ್ರ ಚರಿತ ಪುರಾಣವು ಪಂಪರಾಮಾಯಣವೆಂಬ ಹೆಸರಿನಿಂದಲೇ ಪ್ರಸಿದ್ಧಿ ಪಡೆದಿದೆ. ಇದು ನಾಗಚಂದ್ರರಿಗೆ ಕೀರ್ತಿ ತಂದಿದ್ದ ಕಾವ್ಯ. ಭಾರತೀ ಕರ್ಣಪೂರ, ಕವಿತಾ ಮನೋಹರ, ಸಾಹಿತ್ಯ ವಿದ್ಯಾಧರ, ಚತುರಕವಿ, ಜನ ಸ್ಥಾನರತ್ನ ಪ್ರದೀಪ, ಸೂಕ್ತಿ ಮುಕ್ತಾವಸನ್ ವತ್ ವನ್ ವತಂಸ ಮುಂತಾದ ಬಿರುದುಗಳು ನಾಗಚಂದ್ರ ಅವರಿಗೆ ಸಿಕ್ಕಿರುವಂಥದ್ದು. ಕದಡಿದ ಸಲಿಲಂ ತಿಳಿವಂದದೆ ಪದ್ಯ ಭಾಗದ ಭಾವಾರ್ಥಗಳನ್ನು ತಿಳಿತಾ ಹೋಗುವ. ರಾವಣನು ಯುದ್ಧ ಸನ್ನದ್ಧನಾಗುವ ಮುನ್ನ ಶಾಂತಿಜಿನ ಭವನವನ್ನು ತಲುಪಿ ಅನನ್ಯ ಭಕ್ತಿಯಿಂದ ಬಹುರೂಪಿಣಿ ವಿದ್ಯಾದೇವತೆಯನ್ನು ಒಲಿಸಿಕೊಳ್ಳಲು ಪ್ರಯತ್ನಿಸುತ್ತಾನೆ. ರಾವಣನು ಪೂಜಾಮಗ್ನನಾಗುವ ಸಂದರ್ಭದಿಂದ ಪ್ರಸ್ತುತ ಪದ್ಯವು ಆರಂಭವಾಗುವಂಥದ್ದನ್ನು ಕಾಣಬಹುದು.
ರಾವಣ ಧ್ರುವಮಂಡಲದಂತೆ ಚಲಿಸ್ ಚಲಿಸದೆ ಚಿತ್ತ ನಿರೋಧಂಗೆ ಇದ್ದ ದಿವ್ಯ ಮಂತ್ರದಿಂ ವಿದ್ಯೆಯಂ ಸಾಧಿಸುವುದು. ರಾವಣನು ಧ್ರುವಮಂಡಲ ಹೇಗೆ ಸ್ಥಿರವಾಗಿರುತ್ತದೋ ಅದೇ ಹಾಗೆಯೇ ತನ್ನ ಒಂದು ಪ್ರಕ್ಷುಬ್ಧಗೊಂಡ ಮನಸ್ಸನ್ನು ನಿಶ್ಚಲವಾಗಿಸಿಕೊಂಡು ಸ್ಥಿರಚಿತ್ತನಾಗಿ ಕುಳಿತು ದಿವ್ಯವಾದ ಮಂತ್ರಗಳಿಂದ ವಿದ್ಯೆಯನ್ನು ಒಲಿಸಿಕೊಳ್ಳುತ್ತಾನೆ. ಈ ಒಂದು ಸಾಲುಗಳಲ್ಲಿ ನೀವು ತಿಳಿದಿರುವಂತೆ ರಾವಣ ಧ್ರುವ ಮಂಡಲ ಹೇಗೆ ಸ್ಥಿರವಾಗಿ ಇರುವುದು ಹಾಗೆ ತನ್ನ ಒಂದು ಮನಸ್ಸನ್ನು ನಿಶ್ಚಲವಾಗಿಟ್ಟುಕೊಂಡು ಸ್ಥಿರಚಿತ್ತನಾಗಿ ಕುಳಿತು ಧ್ಯಾನ ಮಾಡ್ತಾ ಇದ್ದಾರೆ. ದಿವ್ಯವಾದ ಮಂತ್ರಗಳಿಂದ ವಿದ್ಯೆಯನ್ನು ಒಲಿಸಿಕೊಳ್ಳುತ್ತಿದ್ದಾನೆ. ಮುಂಗಾರಿನ ಮಳೆಯ ಸಂದರ್ಭದಲ್ಲಿ ಸಿಡಿಲಿನ ಆವೇಶ, ಆರ್ಭಟ, ಮಳೆ, ವಿಪರೀತ ಮಳೆ ಬರ್ತಾ ಇದೆ, ವಿಪರೀತ ಆರ್ಭಟಗಳೆಲ್ಲ ಆಗ್ತಾ ಇದೆ. ಗಗನದಲ್ಲಿ ಉಂಟು ಮಾಡುವಂತಹ ದೃಶ್ಯವನ್ನು ಮೀರಿಸುವಂತೆ ಬಹುರೂಪಿಣಿ ವಿದ್ಯಾದೇವತೆಯು ಯಮನ ನಾಲಗೆಯೇ ನುಡಿಯುತ್ತಿದೆಯೇನೋ ಎಂಬಂತೆ ಆಜ್ಞಾಪಿಸು ಆಜ್ಞಾಪಿಸು ಎಂದು ಕೈಗಳನ್ನು ಚಾಚಿ ರಾವಣನನ್ನು ಪ್ರತ್ಯಕ್ಷವಾಗಿ ಎದುರುಗೊಂಡು ಕೇಳಿ ಕೇಳಿತು. ಇಲ್ಲಿ ರಾವಣನು ದಿವ್ಯವಾದ ಮಂತ್ರಗಳಿಂದ ವಿದ್ಯೆಯನ್ನು ಕಲಿತಾ ಇದ್ದಾನೆ. ಅಂತಹ ಸಂದರ್ಭದಲ್ಲಿ ಒಂದು ಮುಂಗಾರಿನ ಮಳೆ ಬರುವಂಥ ಸಂದರ್ಭ ಯಾವ ರೀತಿ ಒಂದು ಆರ್ಭಟಗಳು, ಸಿಡಿಲು, ಗುಡುಗು ಎಲ್ಲ ಬರ್ತದೆ, ಅದೇ ರೀತಿಯಲ್ಲಿ ಆ ಒಂದು ದೃಶ್ಯವು ಬಹುರೂಪಿಣಿ ವಿದ್ಯಾದೇವತೆ ಪ್ರತ್ಯಕ್ಷವಾಗುವಂಥದ್ದನ್ನು ಇಲ್ಲಿ ವಿವರಿಸ್ತಾ ಇದ್ದಾರೆ. ಹಾಗೆಯೇ ರಾವಣನ ಎದುರು ಪ್ರತ್ಯಕ್ಷಳಾದಂತಹ ವಿದ್ಯಾದೇವತೆಯು ತಾನು ಯುದ್ಧದಲ್ಲಿ ಚಕ್ರಧರನಾದ ಲಕ್ಷ್ಮಣನನ್ನು, ಚರಮದೇಹಧಾರಿಯಾದ ರಾಮನನ್ನು ಬಿಟ್ಟು ಉಳಿದವರನ್ನು ನಾಶಗೊಳಿಸುತ್ತೇನೆ ಎಂದು ಹೇಳಲು ರಾವಣನು ರಾಮಲಕ್ಷ್ಮಣರನ್ನು ಬಿಟ್ಟು ಉಳಿದವರನ್ನು ನಾಶ ಮಾಡುವುದರಿಂದ ಏನು ಪ್ರಯೋಜನ ಎಂದು ಅಸಮಾಧಾನದಿಂದ ನುಡಿದು ದೇವತೆಗೆ ನಮಸ್ಕರಿಸಿ ಶಾಂತಿ ಜಿನಭವನವನ್ನು ಮೂರು ಬಾರಿ ಪ್ರದಕ್ಷಿಣೆ ಮಾಡಿ ಹೊರನಡೆದು ಬರುವಷ್ಟರಲ್ಲಿ ಅಂಗದಾದಿಗಳು ರಾವಣನ ಅರಮನೆಯಿಂದ ಹೊರಬಂದು ತಮ್ಮ ಬೀಡುಗಳನ್ನು ಪ್ರವೇಶಿಸುತ್ತಾರೆ. ಇಲ್ಲಿ ವಿದ್ಯಾ ವಿದ್ಯಾದೇವತೆಯು ಪ್ರತ್ಯಕ್ಷಳಾಗಿ ಏನು ಹೇಳ್ತಾಳೆ ಅಂದರೆ, ರಾವಣನ ಎದುರಿಗೆ ಪ್ರತ್ಯಕ್ಷರಾಗಿ ತಾನು ಯುದ್ಧದಲ್ಲಿ ಚಕ್ರಧರನಾದ ಲಕ್ಷ್ಮಣನನ್ನು, ಚರಮದೇಹ ಭಾರಿಯಾದ ರಾಮನನ್ನು ಬಿಟ್ಟು ಉಳಿದವರನ್ನು ನಾಶಗೊಳಿಸುತ್ತೇನೆ ಎಂದು ಹೇಳಲು ಇಲ್ಲಿ ವಿದ್ಯಾದೇವತೆಯು ಬಂದು ಹೇಳ್ತಾಳೆ, ನೀನು ಲಕ್ಷ್ಮಣನನ್ನು ಮತ್ತು ರಾಮನನ್ನು ಬಿಟ್ಟು ಉಳಿದವರನ್ನು ಎಲ್ಲರನ್ನೂ ಕೂಡ ನೀನು ಸೋಲಿಸುತ್ತೀಯ, ನಾಶ ಮಾಡ್ತೀಯ ಅಂತ ಹೇಳ್ತಾಳೆ. ಆಗ ರಾವಣನಿಗೆ ಅನಿಸ್ತದೆ, ರಾಮ ಲಕ್ಷ್ಮಣನನ್ನು ಬಿಟ್ಟು ಉಳಿದವರನ್ನು ನಾಶ ಮಾಡೋದರಿಂದ ಏನು ಪ್ರಯೋಜನ?
ಏನು ಪ್ರಯೋಜನ? ನಾನು ಎಲ್ಲರನ್ನು ನಾಶ ಮಾಡ್ತೇನೆ, ಆದರೆ ರಾಮ ಲಕ್ಷ್ಮಣರನ್ನು ಬಿಟ್ಟು ಅಂತ ಹೇಳ್ತಾ ಇದ್ದಾರೆ ಇಲ್ಲಿ ಅಂತ ಹೇಳಿದಾಗ ರಾವಣನಿಗೆ ಒಂದು ರೀತಿಯ ಅಸಮಾಧಾನ ಉಂಟಾಗ್ತದೆ. ಅಸಮಾಧಾನದಿಂದ ದುಃಖ ಕೂಡ ಆಗ್ತದೆ. ಆದ ನಂತರ ಆ ದೇವತೆಗೆ ನಮಸ್ಕರಿಸಿ ಅವನೇನು ಮಾಡ್ತಾನೆ, ಶಾಂತಿ ಜಿನ ಭವನಕ್ಕೆ ಹೋಗಿ ಅಲ್ಲಿ ಮೂರು ಪ್ರದಕ್ಷಿಣೆ ಹಾಕಿ ಹೊರಗೆ ಬರ್ತಾನೆ. ಆ ಹೊರಗೆ ಬರುವಂತಹ ಸಂದರ್ಭದಲ್ಲಿ ಏನಾಗ್ತದೆ ಅಂದರೆ ಅನ್ ಅಂಗದಾದಿಗಳು ರಾವಣನ ಅರಮನೆಯಿಂದ ಹೊರಬಂದು ತಮ್ಮ ಬೀಡುಗಳನ್ನು ಪ್ರವೇಶಿಸ್ತದೆ. ಅಂಗದಾದಿಗಳೆಲ್ಲ ರಾವಣನ ಅರಮನೆಯಿಂದ ಹೊರಬರ್ತಾರೆ, ಹಾಗೆ ನಮ್ಮ ತಮ್ಮ ಬೀಡುಗಳನ್ನು ಪ್ರವೇಶಿಸ್ತಾರೆ. ಅಂತಃಪುರಕ್ಕೆ ಬಂದ ರಾವಣನಿಗೆ ಅಂತಃಪುರದ ಸ್ತ್ರೀಯರನ್ನು ನಿಂದಿಸಿ ಕಾಡಿಸಿ ನೋಯಿಸಿದ ಸೊಕ್ಕಿದ ಅಂಗದಾದಿಗಳನ್ನು ಕೊಲ್ಲುವ ಕೋಪದಿಂದ ಏಟು ತಿಂದ ಸಿಂಹದಂತೆ ಆರ್ಭಟಿಸುತ್ತಾನೆ. ಸಿಟ್ಟಿನಿಂದ ಕೆಂಪಾದ ಕಣ್ಣುಗಳಿಂದ ನೋಡುತ್ತಿರಲು ರಾವಣನಿಗೆ ಕಾಣಿಸಿದ್ದು ಮುಖ ಒಂದು ಬಾಡಿ ನಿಂತಿರುವ ಮಯ ತನೂಜೆಯಾದ ಮಂಡೋದರಿ ಕಾಣುತ್ತಾಳೆ. ಇಲ್ಲಿ ಅವನು ಅಂತಃಪುರಕ್ಕೆ ಬಂದು ರಾವಣನಿಗೆ ಅಂತಃಪುರದ ಸ್ತ್ರೀಯರನ್ನು ನಿಂದಿಸಿ ಕಾಡಿಸಿ ನೋಯಿಸಿದ ಸೊಕ್ಕಿದ ಅಂಗದಾದಿಗಳನ್ನು ಕೊಲ್ಲುವ ಕೋಪದಿಂದ ಅವನಿಗೆ ರಾವಣನಿಗೆ ಅಂಗದಾದಿಗಳನ್ನು ಕೊಲ್ಲುವ ಕೋಪ ಇತ್ತು. ಕೋಪದಿಂದ ಏನು ಮಾಡ್ತಾನೆ, ಯಾವ ರೀತಿ ಒಂದು ಸಿಂಹ ಏಟು ತಿಂದರೆ ಯಾವ ರೀತಿ ಆರ್ಭಟಿಸ್ತದೆ ಅದೇ ರೀತಿ ಇಲ್ಲಿ ರಾವಣನು ಕೂಡ ಆರ್ಭಟಿಸ್ತಾನೆ. ಸಿಟ್ಟಿನಿಂದ ಕಣ್ಣೆಲ್ಲ ಕೆಂಪು ಮಾಡಿ ನೋಡ್ತಾ ಇರುವಾಗ ಅಲ್ಲಿ ಮಂಡೋದರಿ ಬರ್ತಾಳೆ, ಮಂಡೋದರಿಯನ್ನು ಕಾಣ್ತಾನೆ. ರಾಮ ರಾಮನು ರಾವಣನು ಅಂತಃಪುರದ ಸ್ತ್ರೀಯರನ್ನು ಕುರಿತು ಸಮಸ್ತ ಅಂತಃಪುರವನ್ನು ನೋಡಿ ನಿಮಗೆ ಇಷ್ಟು ನೋವನ್ನು ಅವಮಾನವನ್ನು ಮಾಡಿದ ಅಂಗದಾದಿಗಳನ್ನು ಸೆರೆ ಹಿಡಿದು ತಂದು ನಿಮ್ಮ ಮುಂದೆ ಬಹುವಿಧವಾಗಿ ಅವಮಾನಿಸುತ್ತೇನೆ ಎಂದು ಸಮಾಧಾನ ಮಾತುಗಳನ್ನು ಮಂಡೋದರಿಗೂ ಅಂತಃಪುರದ ಸ್ತ್ರೀಯರಿಗೂ ಹೇಳಿ ಶಾಂತಿಜಿನ ಭವನದಲ್ಲಿ ಮಹಾಪೂಜೆಯನ್ನು ಮಾಡಿಸಿ ನಂತರ ನಿಯಮಾನುಸಾರ ಅಮೃತಾಹಾರವನ್ನು ಸೇವಿಸಿದನು. ಅನಂತರ ಬಹುರೂಪಿಣಿ ವಿದ್ಯೆ ಪ್ರಭಾವವನ್ನು ಪರೀಕ್ಷೆ ಮಾಡಿ ನೋಡಿಕೊಂಡು ಸಂತಸ ತುಂಬಿದ ಹೃದಯದವನಾಗಿ ಬೀಗಿದನು. ರಾಮ್ ಈಗ ರಾವಣನು ಅಂತಃಪುರಕ್ಕೆ ಬಂದಿದ್ದಾನೆ. ಅಂತಃಪುರದಲ್ಲಿ ಅಲ್ಲಿನ ಅಂತಃಪುರದ ಸ್ತ್ರೀ ಮಂಡೋದರಿಯನ್ನೆಲ್ಲ ನೋಡಿ ಅವರಿಗೆ ಸಮಾಧಾನದ ಮಾತುಗಳನ್ನಾಡ್ತಾರೆ. ನಿಮಗೆ ಅವಮಾನಿಸಿದ, ನಿಮಗೆ ದುಃಖ ಕೊಟ್ಟ, ನಿಮಗೆ ನೋವು ಕೊಟ್ಟಂತಹ ಅಂಗದಾದಿಯವರಿದ್ದಾರಲ್ಲ, ಅಂಗದಾದಿಗಳನ್ನೆಲ್ಲ ನಾನು ಅವಮಾನಿಸ್ತೇನೆ, ಅವರನ್ನು ನಿಮ್ಮ ಎದುರು ಅವಮಾನಿಸ್ತೇನೆ, ಅವರಿಗೆ ಶಿಕ್ಷೆಯನ್ನು ಕೊಡ್ತೇನೆ ಎನ್ನುವಂಥ ಒಂದು ಮಾತನ್ನು ಹೇಳಿ ಸಮಾಧಾನ ಮಾತುಗಳನ್ನು ಮಂಡೋದರಿಗೆ ಮತ್ತು ಅಂತಃಪುರದ ಸ್ತ್ರೀಯರಿಗೆಲ್ಲ ಹೇಳಿ ಏನು ಮಾಡ್ತಾನೆ ರಾವಣನು, ಶಾಂತಿಜಿ ಸ ಶಾಂತಿಜಿನ ಭವನಕ್ಕೆ ಹೋಗಿ ಅಲ್ಲಿ ಪೂಜೆಯನ್ನು ಮಾಡಿಸಿ ನಂತರ ಬಂದು ಅಮೃತಾಹಾರವನ್ನು ಆಹಾರವನ್ನು ಸೇವಿಸಿ ನಂತರ ಬಹುರೂಪಿಣಿ ವಿದ್ಯೆಯ ಪ್ರಭಾವದ ಬಗ್ಗೆ ತುಂಬಾ ಖುಷಿ ಪಡ್ತಾನೆ. ಯಾರು? ರಾವಣ. ರಾವಣನು ಆತ್ಮಾಭಿಮಾನದಿಂದ ತನಗೆ ಇನ್ನೂ ನನಗೆ ಸಮಾ ಸಮಾನರಾದವರು ಮೂರು ಲೋಕದಲ್ಲಿಯೂ ಯಾರೂ ಇಲ್ಲ, ಯುದ್ಧದಲ್ಲಿ ನನ್ನನ್ನು ಎದುರಿಸಿ ನಿಲ್ಲಬಲ್ಲವರು ಯಾರಿದ್ದಾರೆ ಎಂದು ಹೆಮ್ಮೆಯಿಂದ ತನ್ನ ಭುಜದಂಡಗಳನ್ನು ನೋಡಿಕೊಳ್ಳುತ್ತಾ ಸೀತೆಯ ಕಮಲದಂತಹ ಮುಖವನ್ನು ನೋಡುವ ಅತಿಯಾಸೆಯಿಂದಾಗಿ ಕಾತರನಾಗಿ ರಾವಣನು ಹೂಬಾಣಗಳಿಲ್ಲದ ಮನ್ಮಥನಂತೆ ಪ್ರಮದವನಕ್ಕೆ ಬಂದನು. ಇಲ್ಲಿ ರಾವಣನಿಗೆ ತುಂಬಾ ಖುಷಿ ಈಗ, ಯಾಕಂದರೆ ಅವನಿಗೆ ಒಂದು ವರ ಸಿಕ್ಕಿದೆ. ರಾಮ ಲಕ್ಷ್ಮಣರನ್ನು ಬಿಟ್ಟು ಉಳಿದವರೆಲ್ಲ ಕೂಡ ನಿನ್ನ ಕೈಯಿಂದ ನಾಶ ಆಗ್ತಾರೆ ಎನ್ನುವಂಥದ್ದು. ಅದನ್ನು ಕೇಳಿ ಕೇಳಿ ಅವನಿಗೆ ತುಂಬಾ ಖುಷಿ ಪಡ್ತದೆ, ಇನ್ನು ಖುಷಿ ಪಡ್ತಾನೆ ಅವನು. ತನ್ನನ್ನು ತಾನೇ ಈ ಈ ಒಂದು ಲೋಕದಲ್ಲಿ ನನ್ನನ್ನು ಸೋಲಿಸೋರು ಯಾರೂ ಇಲ್ಲ ಅಂತ ಹೇಳಿ ತುಂಬಾ ಹೆಮ್ಮೆ ಪಡ್ತಾನೆ. ಆ ಒಂದು ಅವನ ಭುಜದಂಡಗಳನ್ನು ನೋಡಿಕೊಳ್ತಾ ನಾನು ಎಷ್ಟು ಪರಾಕ್ರಮಿಯಾಗಿದ್ದೇನೆ, ನನ್ನನ್ನು ಯಾರೂ ಸೋಲಿಸುವರಿಲ್ಲ ಅಂತ ಹೇಳಿ ಆಸೆ ಖುಷಿ ಪಡ್ತಾನೆ. ಅದರ ಜೊತೆಗೆ ಸೀತೆಯ ಮುಖವನ್ನು ನೋಡಬೇಕು, ಸೀತೆಯ ಮುಖವನ್ನು ನೋಡುವ ಅತಿಯಾದ ಆಸೆಯನ್ನು ಅವನು ಹೊಂದಿರ್ತಾನೆ. ರಾವಣನು ಹಾಗೆ ಭರದಿಂದ ಬರುವ ಪೌರುಷದ ಬೆಡಗನ್ನು ಅಲ್ಲಿದ್ದ ರಾಕ್ಷಸ ಸ್ತ್ರೀಯರು ಸೀತಾದೇವಿಗೆ ತೋರಿಸುತ್ತಾರೆ. ರಾವಣನು ನಂತರ ಸೀತೆಯನ್ನು ಆ ಒಂದು ಮುಖ ನೋಡಬೇಕು ಎಂದು ಅತಿ ಆಸೆಯಿಂದ ಅವನು ಕಾತರದಿಂದ ಕಾಯ್ತಾ ಇದ್ದಾನೆ. ಅದನ್ನು ಅಲ್ಲಿರುವಂತಹ ರಾಕ್ಷಸ ಸ್ತ್ರೀಯರು ಸೀತಾದೇವಿಗೆ ತೋರಿಸ್ತಾರೆ. ರಾವಣನ ರೂಪವು ಸೀತೆಗೆ ತೃಣಕ್ಕೆ ಸಮಾನವೆನಿಸಿತು. ಹೀಗಾಗಿ ಕವಿಯು ಪತಿಭಕ್ತಿಯಲ್ಲಿ ಸೀತೆಗೆ ಸರಿಸಮಾನರಾದ ಸ್ತ್ರೀಯರು ಯಾರಿದ್ದಾರೆ, ಅವಳಂತೆ ಸದ್ಭಾವಗಳನ್ನು ಒಳಗೊಂಡಿರುವ ಪುಣ್ಯವತಿಯಾದರಾದ ಸತಿಯರು ಯಾರಿದ್ದಾರೆ ಎಂದು ರಾವಣನ ರೂಪವನ್ನು ತೃಣವಾಗಿ ಕಂಡ ಸೀತೆಯ ಗುಣಮಹಿಮೆಯನ್ನು ಕವಿ ಹೊಗಳಿದ್ದಾರೆ. ಇಲ್ಲಿ ಕವಿ ನಾಗಚಂದ್ರವರು ಹೊಗಳ್ತಾ ಇದ್ದಾರೆ. ಈಗ ರಾವಣನಿಗೆ ಸೀತಾದೇವಿಯನ್ನು ಅಪಹರಿಸಿದ ನಂತರ ಸೀತಾದೇವಿಯು ರಾವಣನ ವಶದಲ್ಲಿದ್ದಾಳೆ. ಆವಾಗ ಸೀತ ರಾವಣನಿಗೆ ತುಂಬಾ ಒಂಥರ ಖುಷಿ ಅನ್ನಿಸ್ತದೆ. ಅವಳ ಮುಖವನ್ನು ನೋಡಬೇಕು, ಅವಳ ಒಂದು ಸೌಂದರ್ಯವನ್ನು ತಾನು ಆಹ್ವಾನಿಸಬೇಕು ಎಲ್ಲ ಅವನು ಅಂದ್ಕೊಂಡಿರ್ತಾನೆ. ಅವನು ಒಂದು ಮನ್ಮಥನಂತೆ ಬರ್ತಾ ಇರುವಂಥದ್ದನ್ನು ರಾಕ್ಷಸ ಸ್ತ್ರೀಯರಿದ್ದಾರಲ್ಲ, ರಾಕ್ಷಸರು ಅವರ ಜೊತೆಗೆ ರಾವಣನ ಜೊತೆಗಿರುವಂತಹ ರಾಕ್ಷಸ ಸ್ತ್ರೀಯರೆಲ್ಲ ಸೀ ಸೀತಾದೇವಿಗೆ ತೋರಿಸ್ತಾರೆ. ನೋಡು ಎಂಥ ಮನ್ಮಥ ಬರ್ತಾ ಇದ್ದಾನೆ ನೋಡು, ಅಲ್ಲಿ ಅವನನ್ನು ನೋಡು, ಆ ರಾವಣನ ಒಂದು ಗಾಂಭೀರ್ಯತೆ, ಅವನ ಒಂದು ಚೆಲು, ಒಂದು ಸುಂದರತೆ, ಬೆಡಗನ್ನು ನೋಡು ಅಂತ ಹೇಳಿದಾಗ ಸೀತಾದೇವಿಗೆ ಅದು ಒಂದು ತೃಣವಾಗಿ ಸಮ ಸಮಾನ, ಒಂದು ತೃಣಕ್ಕೆ ಸಮಾನ, ಅದು ಏನೂ ಲೆಕ್ಕ ಇಲ್ಲದಂತೆ ಅವಳು ಮಾಡ್ತಾಳೆ. ಅಂದರೆ ಇಲ್ಲಿ ಕವಿ ವಿವರಿಸ್ತಾ ಇರುವಂಥದ್ದು ಸೀತಾಮಾತೆಗೆ ಪತಿಭಕ್ತಿಯಲ್ಲಿ ಯಾವ ರೀತಿ ಇದೆ, ಆ ಒಂದು ಪತಿಭಕ್ತಿ ಇರುವಂತಹ ಸೀತಾದೇವಿಗೆ ಯಾರೂ ಸರಿಸಮಾನರಿಲ್ಲ, ಅಂತಹ ಸ್ತ್ರೀಯರು ಕಾಣಲಿಕ್ಕೆ ಯಾವತ್ತೂ ಇಲ್ಲ, ಅದು ಸೀತಾದೇವಿ ಮಾತ್ರ. ಪತಿಭಕ್ತಿಯಲ್ಲಿ ಸೀತೆಗೆ ಸರಿಸಮಾನ ಸ್ತ್ರೀಯರು ಯಾರೂ ಇಲ್ಲ, ಅವಳಂತೆ ಸದ್ಭಾವಗಳನ್ನು ಒಳಗೊಂಡಿರುವಂತಹ ಪುಣ್ಯವತಿಯರಾದ ಸತಿಯರು ಯಾರಿದ್ದಾರೆ ಅಂತ ಹೇಳಿ ಇಲ್ಲಿ ಲೇಖಕರು ವಿವರಿಸ್ತಾ ಇರುವಂಥದ್ದು. ರಾವಣನ ರೂಪವನ್ನು ತೃಣವಾಗಿ ಕಂಡ ಸೀತೆಯ ಒಂದು ಗುಣ ಇದೆಯಲ್ಲ, ಆ ಒಂದು ಗುಣ ಮಹಿಮೆಯನ್ನು ಇಲ್ಲಿ ಕವಿ ಹೊಗಳ್ತಾ ಇದ್ದಾರೆ. ರಾವಣನ ಆಗಮನದಿಂದ ತಲ್ಲಣಕ್ಕೊಳಗಾದ ಸೀತೆಯು ರಾಮ ಲಕ್ಷ್ಮ ರಾಮ ಲಕ್ಷ್ಮಣರಿಗೆ ಸಂಬಂಧಿಸಿದ ಯಾವ ಕೆಟ್ಟ ವಾರ್ತೆಯನ್ನು ಇವನಿಂದ ನಾನು ಕೇಳಬೇಕಾದೀತೋ ಎಂದು ತಾವರೆಯಂತಹ ಮುಖವುಳ್ಳ ಆಕೆ ದಶಾನನನ ಬರುವಿಕೆಯಿಂದ ತಲ್ಲಣಗೊಂಡಲು ಗೊಂಡಳು. ಇಲ್ಲಿ ಸೀತಾದೇವಿಗೆ ತುಂಬಾ ತಲ್ಲಣ ಆಗ್ತಾ ಇದೆ, ತುಂಬಾ ಭಯ ಆಗ್ತಾ ಇದೆ. ಎಲ್ಲಿ ಏನು ಸುದ್ದಿಯನ್ನು ತರ್ತಾನೋ, ರಾಮ ಲಕ್ಷ್ಮಣನನ್ನು ಸೋಲಿಸಿದಂಥ ಸುದ್ದಿ, ಕೆಟ್ಟ ವಾರ್ತೆಯನ್ನು ಎಲ್ಲಿ ತರ್ಬೋದು ಎನ್ನುವಂಥ ಭಯ ಅವಳ ಮುಖದಲ್ಲಿ ಕಾಣ್ತಾ ಇತ್ತು. ಆ ಒಂದು ರಾವಣ ಬರ್ತಾ ಇದ್ದಾನೆ ಅಂತ ಹೇಳಿದ ತಕ್ಷಣ ಅವಳಿಗೆ ಆ ಒಂದು ತಲ್ಲಣ ಉಂಟಾಗ್ತದೆ. ಹಾಗೆ ತಲ್ಲಣಿಸುತ್ತಿರುವ ಮಾನವತಿ ಸೀತೆಯ ಹತ್ತಿರ ಬಂದು ರಾವಣನು, ನನಗೆ ಬಹುರೂಪಿಣಿ ವಿದ್ಯೆಯು ಸಾಧಿತವಾಗಿದೆ, ಇನ್ನು ನನಗೆ ಅಸಾಧ್ಯವಾಗುವಂತಹ ಶತ್ರುಪಕ್ಷವೆಂಬುದಿಲ್ಲ. ನಿನ್ನ ನೆಚ್ಚಿನ ರಾಮನ ಗೊಡವೆ ಬಿಟ್ಟು ನನ್ನನ್ನು ಒಪ್ಪಿಕೊಂಡು ಸಾಮ್ರಾಜ್ಯ ಸುಖವನ್ನು ಅನುಭವಿಸು ಎಂದು ನುಡಿದನು. ಸೀತೆಯು ದುಃಖಭರಿತ ಮನಸ್ಸಿನವಳಾಗುತ್ತಾಳೆ. ಇಲ್ಲಿ ಸೀತಾದೇವಿಗೆ ರಾವಣ ಬಂದು ಹೇಳ್ತಾನೆ, ನೋಡು, ನೀನು ಈ ಒಂದು ಹಠವನ್ನು ಬಿಟ್ಟು ನನ್ನ ಜೊತೆಗೆ ಬಾಳು, ನನ್ನ ಒಂದು ಸತಿಯಾಗಿ ಬಾಳಬೇಕು, ಈ ಸಾಮ್ರಾಜ್ಯ ಸುಖವನ್ನು ನೀನು ಅನುಭವಿಸು, ನೀನು ಆ ರಾಮನ ಗೊಡವೆಯನ್ನು ಬಿಟ್ಟು ಬಿಡು. ಯಾಕಂದರೆ ನನ್ನನ್ನು ಸೋಲಿಸುವವರು ಯಾರೂ ಇಲ್ಲ ಇನ್ನು ಈ ಪ್ರಪಂಚದಲ್ಲಿ. ಯಾಕಂದರೆ ನನಗೆ ವಿದ್ಯಾ, ಬಹುರೂಪಿಣಿ ವಿದ್ಯೆ ಇದೆಯಲ್ಲ, ಅದು ನನಗೆ ಒಲಿದು ಬಂದಿದೆ. ಬಹುರೂಪಿಣಿ ವಿದ್ಯೆ ನನ್ನ ವರ, ನನಗೆ ವರವಾಗಿ ಬಂದಿದೆ. ಆದ್ದರಿಂದ ನೀನು ಆ ಒಂದು ರಾಮನ ಗೊಡವೆಯನ್ನು ಬಿಟ್ಟು ಬಿಡು, ಎಲ್ಲವನ್ನು ಬಿಟ್ಟು ನನ್ನನ್ನು ವರಿಸು, ಯಾಕಂದರೆ ನನ್ನ ಸಾಮ್ರಾಜ್ಯದ ಈ ಒಂದು ಸುಖವನ್ನು ನೀನು ಅನುಭವಿಸು, ಬಾ ನನ್ನ ಜೊತೆಗೆ ಅಂತ ಕೇಳಿದಾಗ ಸೀತಾದೇವಿಗೆ ತುಂಬಾ ದುಃಖ ಆಗ್ತದೆ. ತುಂಬ ದುಃಖಭರಿತ ಮನಸ್ಸಿನವಳ ಆಗ್ತಾಳೆ. ದುಃಖ ಚಿತ್ತಳಾದ ಸೀತೆಯು ರಾವಣನನ್ನುದ್ದೇಶಿಸಿ, ನನ್ನ ಮೇಲೆ ಕರುಣಿಸುವುದಾದರೆ ಎಲೈ ರಾವಣನೇ, ರಘುರಾಮನ ಆಯಸ್ಸು ಪ್ರಾಣವಿರುವವರೆಗೂ ಹತ್ತಿರ ಸುಳಿಯಬೇಡ ಎಂದು ಹೇಳುತ್ತಲೇ ಮೂರ್ಛೆಗೊಂಡು ಭೂಮಿಯ ಮೇಲೆ ಬಿದ್ದಳು. ಆಗ ತುಂಬ ದುಃಖದಲ್ಲಿದ್ದಂತಹ ಸೀತಾದೇವಿಯು ಈಗ ರಾವಣನುದ್ದೇಶಿಸಿ ಹೇಳ್ತಾಳೆ, ನೋಡು ರಾವಣ, ನೀನು ಕರುಣಿಸುವುದಾದರೆ ಏನು ಕರುಣಿಸು ಅಂತ ಹೇಳಿದರೆ, ನನ್ನ ರಘುರಾಮನ ವಯಸ್ಸು ಅಂದರೆ ರಾಮ ರಾಮನ ವಯಸ್ಸಿದೆಯಲ್ಲ, ರಾಮನ ವಯಸ್ಸು ಇರುವ ತನಕ, ಪ್ರಾಣವಿರುವ ತನಕ ನನ್ನ ಹತ್ತಿರ ಬರಬೇಡ, ನನ್ನ ಹತ್ತಿರ ಸುಳಿಯಬೇಡ ಅಂತ ಹೇಳ್ತಲೇ ಅವಳಿಗೆ ತಲೆ ಸುತ್ತು ಬರ್ತದೆ, ಮೂರ್ಛೆ ಹೋಗಿ ಭೂಮಿಗೆ ಬಿದ್ದು ಬಿಡ್ತಾಳೆ. ಮೂರ್ಛಿತಳಾದ ಸೀತೆಯನ್ನು ಕಂಡ ರಾವಣನಿಗೆ ಅವಳ ಮೇಲೆ ಅನುಕಂಪ ಹುಟ್ಟಿತು. ಕರುಣೆಯ ಹೃದಯದವನಾದ ರಾವಣನು ತನ್ನನ್ನು ತಾನೇ ನಿಂದಿಸಿಕೊಳ್ಳುತ್ತಾ ಕರ್ಮ ಕರ್ಮಾಧೀನತೆಯ ಫಲವಾಗಿ ಸಂಭವಿಸಿದ ಕೆಟ್ಟ ಪಾಪದ ಪರಿಣಾಮಗಳನ್ನು ನೆನೆದು ದುಃಖಿಸಿದನು. ಈಗ ರಾವಣಿಗೆ ದುಃಖ ಆಗ್ತದೆ, ರಾವಣನ ದುಃಖ ಪಡ್ತಾನೆ. ರಾವಣನಿಗೆ ಅನಿಸ್ತದೆ, ಆ ಮೂರ್ಛೆ ಹೋದಂತಹ ಸೀತಾದೇವಿಯನ್ನು ಕಂಡು ರಾವಣನಿಗೆ ಅವಳ ಮೇಲೆ, ಸೀತಾದೇವಿಯ ಮೇಲೆ ಅನುಕಂಪ ಕೂಡ ಬರ್ತದೆ. ಕರುಣೆಯ ಹೃದಯದವನಾದ ರಾವಣನು, ಕರುಣೆ ಇದೆ ಅವನಿಗೆ, ಹೃದಯದಲ್ಲಿ ಕರುಣೆ ಇದೆ, ಆದರೆ ಸೀತಾದೇವಿಯ ಒಂದು ಸೌಂದರ್ಯವನ್ನು ನೋಡಿ ಮಾರು ಹೋಗ್ತಾನಷ್ಟೇ ಹೊರತು ಅವನಿಗೂ ಕೂಡ ಕರುಣೆ ಇದೆ. ರಾವಣನು ತನ್ನನ್ನು ತಾನೇ ನಿಂದಿಸ್ಕೊಳ್ತಾನೆ, ಓ ಇದರ ಒಂದು ಕೆಟ್ಟ ಪರಿಣಾಮವನ್ನು ಕೂಡ ನೆನೆಸ್ಕೊಳ್ತಾನೆ.
ಸೀತೆಯ ಬಗ್ಗೆ ರಾವಣ ಮನಸ್ಸು ಕದಡಿದ ಕೊಳದಂತಾಗಿ ಅವಳ ಬಗ್ಗೆ ಮೋಹ ದೂರಾಗಿ ಕರುಣೆ ಅನುಕಂಪಗಳು ಉದಯಿಸಿದಾಗ ಕದಡಿದ ನೀರು ತನಗೆ ತಾನೇ ತಿಳಿಯಾಗುವಂತೆ ರಾವಣನ ಮನಸ್ಸು ತಿಳಿಯಾಯಿತು. ಸೀತೆಯ ಬಗ್ಗೆ ವೈರಾಗ್ಯ ಹುಟ್ಟಿತು. ಉದಾತ್ತರಾದವರಲ್ಲಿ ಮಾತ್ರ ನಿರ್ಮಲವಾದ ನೀಲಾಕಾಶದಂತಹ ವಿಶಾಲ ಮನಸ್ಸು ಹುಟ್ಟುವಂತೆ ರಾವಣನಲ್ಲಿ ಸ್ಥಿರವಾದ ನಿಷ್ಕಳಂಕ ಪ್ರೀತಿ ಹುಟ್ಟಿತು ಎಂದು ಕವಿ ರಾವಣನ ಉದಾತ್ತ ಗುಣವನ್ನು ಕೊಂಡಾಡಿದ್ದಾನೆ. ಈಗ ರಾವಣನಿಗೆ ರಾವಣನಿಗೆ ಅನಿಸಿದೆ, ರಾವಣ ಏನು ಮಾಡ್ತಾ ಇದ್ದಾನೆ, ಅವನ ಮನಸ್ಸಿಗೆ ಪರಿವರ್ತನೆ ಆಗಿದೆ. ಇಲ್ಲಿ ಕವಿ ವಿವರಿಸ್ತಾ ಇದ್ದಾರೆ ರಾವಣನಿಗೆ ಯಾವ ರೀತಿ ಮನಸ್ಸು ಪರಿವರ್ತನೆ ಆಯಿತು ಅಂತ ಹೇಳಿದರೆ, ಒಂದು ಕದಡಿದ ಕೊಳದಂತೆ ಆಗಿತ್ತು ರಾವಣನ ಮನಸ್ಸು, ಆದರೆ ಈಗ ಇದು ತಿಳಿಯಾಗಿದೆ. ಅವನಿಗೆ ಸೀತೆಯ ಮೇಲೆ ಇದ್ದಂತಹ ಮೋಹ ಪ್ರೀತಿ ಎಲ್ಲ ದೂರ ಆಯಿತು. ಅವನಲ್ಲಿ ಅವಳ ಮೇಲೆ ಕರುಣೆ ಅನುಕಂಪ ಉದಯಿಸಿದಾಗ ಕದಡಿದ ನೀರು ತನಗೆ ತಾನೇ ತಿಳಿಯಾದಂತೆ ಇಲ್ಲಿ ರಾವಣನ ಮನಸ್ಸು ಕೂಡ ತಿಳಿಯಾಯಿತು. ಸೀತೆಯ ಬಗ್ಗೆ ವೈರಾಗ್ಯ ಹುಟ್ಟಿತು. ಉದಾತ್ತರಾದವರಲ್ಲಿ ಮಾತ್ರ ನಿರ್ಮಲವಾದ ನೀಲಾಕಾಶದಂಥ ವಿಶಾಲ ಮನಸ್ಸು ಹುಟ್ಟುವಂತೆ ರಾವಣನಲ್ಲಿ ಕೂಡ ಒಂದು ನಿಷ್ಕಳಂಕ ಪ್ರೀತಿ ಹುಟ್ಟಿತು ಅಂತ ಹೇಳಿ ಕವಿ ರಾವಣನ ಗುಣಗಳನ್ನು ಕೊಂಡಾಡ್ತಾನೆ. ರಾವಣನು ಸೀತಾ ವ್ಯಾಮೋಹದಿಂದ ಬಿಡುಗಡೆಗೊಂಡ ರೀತಿಯನ್ನು ಕವಿ ವರ್ಣನಾತೀತವಾಗಿ ವಿವರಿಸ್ತಾ ಇದ್ದಾರೆ. ಸೂರ್ಯನು ತನಗೆ ಅಂಟಿಕೊಂಡ ಸಂಜೆಯ ಅನುರಾಗದ ಕತ್ತಲನ್ನು ಬಿಡಿಸಿಕೊಳ್ಳುವುದಿಲ್ಲವೇ? ಹಾಗೆಯೇ ಉತ್ತಮನಾದವನು ಮನದಾಸೆಯಿಂದ ಒಮ್ಮೊಮ್ಮೆ ಕೆಟ್ಟ ಕೆಟ್ಟದೆನ್ನಿಸಿದ್ದನು ಮಾಡಿದರೂ ಉತ್ತಮ ಆಚರಣೆಯಿಂದ ಅದನ್ನು ಕಳೆದುಕೊಳ್ಳುವುದಿಲ್ಲವೇ? ಹಾಗೆಯೇ ರಾವಣನು ಸೀತಾ ವ್ಯಾಮೋಹದ ಕಳಂಕದಿಂದ ಕಳಚಿಕೊಂಡನು. ಈಗ ಕವಿ ವಿವರಿಸ್ತಾ ಇದ್ದಾರೆ, ರಾವಣನು ಸೀತೆಯ ಮೇಲೆ ವ್ಯಾಮೋಹ ಇತ್ತು. ಆ ಸೀತಾ ವ್ಯಾಮೋಹದಿಂದ ಬಿಡುಗಡೆಗೊಂಡ ನಂತರ ರಾವಣನು ನಿಷ್ಕ ನಿಷ್ಕಳಂಕ ಪ್ರೀತಿಯನ್ನು ಅವನಿಗೆ ಬಂದಿದೆ. ಯಾವ ರೀತಿ ಒಂದು ಸೂರ್ಯ ಅಂಟಿಕೊಂಡಂತಹ ಒಂದು ಸಂಜೆ ಕತ್ತಲು ಕವಿದು ಕತ್ತಲು ಹೋದ ನಂತರ ಯಾವ ರೀತಿ ಅವನಲ್ಲಿ ಬೆಳಕು ಬರ್ತದೆ, ಕತ್ತಲನ್ನು ಬಿಡಿಸಿಕೊಳ್ಳುವುದಿಲ್ವೇ? ಸೂರ್ಯ ಕೂಡ ಕತ್ತಲಾದ ನಂತರ ಕತ್ತಲು ಬಿಡಿಸಿಕೊಂಡು ಬರ್ತಾನೆ. ಹಾಗೆಯೇ ಕೂಡ ಒಬ್ಬ ಉಪ್ ಉತ್ತಮನಾದವನು, ಉತ್ತಮ ಹೃದಯವಂತನು ಕೂಡ ಕೆಲವೊಮ್ಮೆ ಕೆಟ್ಟವನಾಗಿದ್ದರೂ ಕೂಡ ಉತ್ತಮ ಆಚರಣೆಯಿಂದ ಅದನ್ನೆಲ್ಲ ಕೆಟ್ಟತನವನ್ನೆಲ್ಲ ಕಳೆದುಕೊಳ್ಳುವುದಿಲ್ವೇ? ಅದೇ ರೀತಿಯಲ್ಲಿ ರಾಮನಿಗೂ ಕೂಡ ಸೀತೆಯ ಮೇಲೆ ವ್ಯಾಮೋಹ ಇತ್ತು. ಆ ವ್ಯಾಮೋಹದ ಕಳಂಕದಿಂದ ಕಳಚಿಕೊಂಡನು ಅಂತ ಕವಿ ವಿವರಿಸ್ತಾ ಇದ್ದಾರೆ. ಹೀಗೆ ರಾವಣ ಮನದಲ್ಲಿ ಮೂಡಿದ ಕಾರುಣ್ಯರಸವೇ ಸೀತೆಯ ಮೇಲೆ ಉಂಟಾದ ಅನುರಾಗವನ್ನು ತೊಳೆದು ಹಾಕಿ ಸಹಜ ಸ್ವಭಾವದಂತೆ ಒಳ್ಳೆಯ ಹೃದಯವಂತನಾಗ್ತಾನೆ. ಒಳ್ಳೆಯ ಆಪ್ತವರ್ಗಕ್ಕೆ ಹೀಗೆಂದು ಹೇಳ್ತಾರೆ. ಸೀತೆಯ ಬಗ್ಗೆ ರಾವಣನಿಗೆ ತನ್ನ ಆಪ್ತವರ್ಗಕ್ಕೆ ಸೀತೆಯು ತನ್ನ ಗುಣ ಪರಿಪಾಲಿಸಲು ನನ್ನ ಮೇಲೆ ಮನಸ್ಸು ತೋರಲಿಲ್ಲ. ನನ್ನ ದಿವ್ಯವಾದ ಉಡುಗೆ ತೊಡುಗೆ ಬಣ್ಣಗಳನ್ನು ಒಪ್ಪದೆ ವಿದ್ಯಾಧರ ರಾಜ್ಯಲಕ್ಷ್ಮಿಯನ್ನೇ ಹುಲ್ಲು ಕಟ್ಟಿಗೆ ಸಮನಾಗಿ ಭಾವಿಸಿದಳು. ತನ್ನ ಪತಿಯ ಪೌರುಷದ ಬಗೆಗೆ ನಿಶ್ಚಲ ಪ್ರೀತಿ ಇರುವ ಈ ಸತಿಯನ್ನು ಅಪೇಕ್ಷಿಸುತ್ತಾನೆಯೇ ಅಪೇಕ್ಷಿಸುತ್ತೇನೆಯೇ? ಹಾಗೆ ಮಾಡಿದರೆ ಅದು ನನ್ನ ಗುಣಹಾನಿಯಾಗುತ್ತದೆ, ಪಾಪಗೈದಂತಾಗುತ್ತದೆ ಎಂದು ಪರಿವಾರಕ್ಕೆ ಹೇಳ್ತಾನೆ. ಈಗ ರಾವಣ ಹೇಳ್ತಾ ಇದ್ದಾನೆ, ಇಂಥ ಒಂದು ಉತ್ತಮ ಗುಣದ ಸ್ತ್ರೀಯನ್ನು ನಾನು ಈ ರೀತಿ ಬಯಸಬಾರ್ದಿತ್ತು, ನಾನು ಬಯಸ್ತೇನೋ? ಈಗ ನಾನು ನನ್ನ ಒಂದು ಸೌಂದರ್ಯವನ್ನು ನೋಡಿ ಅಥವಾ ನನ್ನ ಒಂದು ಉಡುಗೆಯನ್ನು ನೋಡಿ ವಿದ್ಯಾಧರ ರಾಜಲಕ್ಷ್ಮಿಯನ್ನು ಹುಲ್ಲು ಕಡ್ಡಿಗೆ ಸಮನಾಗಿ ಭಾವಿಸಿದ್ಲು. ನನ್ನನ್ನು ಒಪ್ಪದೆ, ಸೀತಾದೇವಿ ನನ್ನನ್ನು ಒಪ್ಪಲಿಲ್ಲ, ಒಂದು ಹುಲ್ಲು ಕಡ್ಡಿಗೆ ಸಮಾನ ಅಂತ ಭಾವಿಸಿದ್ಲು. ತನ್ನ ಪತಿಯ ಪೌರುಷದ ಬಗೆಗೆ ನಿಶ್ಚಲ ಪ್ರೀತಿಯನ್ನು ಅವಳು ಹೊಂದಿದ್ಲು. ಅಂತಹ ಸತಿಯನ್ನು ನಾನು ಅಪೇಕ್ಷಿಸುತ್ತೇನೆ. ಒಂದು ವೇಳೆ ಆ ರೀತಿ ಮಾಡಿದರೆ ಅದು ಗುಣಹಾನಿಯಾಗ್ತದೆ, ಪಾಪ ಗೈದಂತಾಗ್ತದೆ ಅಂತ ಪರಿಹ ಪರಿವಾರಕ್ಕೆ ಹೇಳುವಂಥದ್ದು. ಈಗ ರಾವಣನು ಪಶ್ಚಾತ್ತಾಪ ಪಡ್ತಾ ಇದ್ದಾನೆ, ಮರುಗ್ತಾ ಇದ್ದಾನೆ ಅಂತ ಕವಿ ಈ ಪದ್ಯದಲ್ಲಿ ವಿವರಿಸ್ತಾ ಇದ್ದಾರೆ. ಪ್ರಾಣ ಪ್ರಿಯರಾದ ರಾಮ ಸೀತೆಯವರನ್ನು ಕಾರಣವಿಲ್ಲದೆ ಕರ್ಮವಶದ ನೆಪದಿಂದ ಕಾಮ ಮೋಹಿತನಾದ ನಾನು ಅಗಲಿಸಿದೆ. ಅವಿವೇಕಿಯಾದ ನನ್ನ ಈ ಕಾರ್ಯದಿಂದ ನನ್ನ ಕುಲದ ಹಿರಿಮೆ ಅಳಿಯಿತು ಎಂದು ರಾವಣನು ಪರಿತಪಿಸ್ತಾ ಇದ್ದಾನೆ. ಈಗ ಕವಿ ವಿವರಿಸ್ತಾ ಇದ್ದಾರೆ, ರಾವಣ ಪರಿತಪಿಸ್ತಾ ಇದ್ದಾನೆ, ಅವನಿಗೆ ಪಶ್ಚಾತ್ತಾಪ ಆಗ್ತಾ ಇದೆ. ಇಂಥ ಒಳ್ಳೆಯ ಸತಿಪತಿಯರನ್ನು ದೂರ ಮಾಡಿದ್ದೇನಲ್ಲ, ಒಂದು ಕಾಮದ ಆಸೆಗೆ ಅವರಿಬ್ಬರನ್ನು ದೂರ ಮಾಡಿದ್ದೇನೆ. ಅಷ್ಟೊಂದು ಪ್ರೀತಿ ಪ್ರಿಯರಾದಂತಹ ರಾಮ ಸೀತೆಯರನ್ನು ಕಾರಣವಿಲ್ಲದೆ ಒಂದು ಕೇವಲ ಒಂದು ಕಾಮ ಮೋಹಿತನಾಗಿ ನಾನು ಅವರನ್ನಿಬ್ಬರನ್ನು ಅಗಲ ಅಗಲುವಂತೆ ಮಾಡಿದ್ದೇನೆ. ಈ ರೀತಿ ನಾನು ಮಾಡಬಾರ್ದಿತ್ತು. ಇದು ನನ್ನ ಒಂದು ಕಾರ್ಯದಿಂದ, ಈ ಒಂದು ಕಾರ್ಯದಿಂದ ಕುಲದ ಹಿರಿಮೆ ಅಳೆಯಿತು ಅಂತ ಅವನಿಗೆ ಈಗ ದುಃಖ ದುಃಖ ಆಗ್ತಾ ಇದೆ. ಇಲ್ಲಿಯೂ ರಾವಣನ ಪಶ್ಚಾತ್ತಾಪದ ನುಡಿಗಳು ಇನ್ನೂ ಪಶ್ಚಾತ್ತಾಪವಾಗಿ ಮತ್ತಷ್ಟು ಹೇಳ್ತಾ ಹೋಗ್ತಾನೆ. ರಾಮನಿಂದ ಅಗಲಿಸಿ ಸೀತೆಯನ್ನು ತಂದು ನಾನು ಈ ಸಾಧ್ವಿಮಣಿಗೆ ಎಷ್ಟು ದುಃಖವನ್ನು ಕೊಟ್ಟೆ. ನಾನು ಈ ರೀತಿ ಮಾಡಬಾರ್ದಿತ್ತು. ಒಂದು ಕೇವಲ ಕಾಮ ಮೋಹಕ್ಕೊಳಗಾಗಿ ಆಕೆಯ ಕಡೆಗೆ ಮುಖ ಮಾಡಿದವನಿಗೆ ಎಲ್ಲೆಲ್ಲೂ ಕೆಟ್ಟ ಗೆಲುವಿನ ಧ್ವನಿಯೇ ತುಂಬಿಕೊಂಡಿರ್ತದೆ. ನಾನು ಈ ರೀತಿ ಮಾಡಿದ್ರಿಂದ ಇರ್ಬೋದು ನನಗೆ ಎಲ್ಲ ಕಡೆಯಲ್ಲಿ ಒಂದು ಕೆಟ್ಟ ಗೆಲುವೇ ಕಾಣ್ತಾ ಇದೆ, ಹಾಗೆ ನಾನು ವರ್ತಿಸಿದೆ ಎಂದು ಪಶ್ಚಾತ್ತಾಪ ಪಡ್ತಾ ಇದ್ದಾನೆ ರಾವಣ ಅಂತ ಕವಿ ವಿವರಿಸ್ತಾ ಇದ್ದಾರೆ. ವಿಭೀಷಣನು ತನಗೆ ಹಿತನುಡಿಗಳನ್ನು ನುಡಿದರೂ ನಾನು ಕೇಳಲಿಲ್ಲ. ವಿಭೀಷಣ ನನಗೆ ಹಿತನುಡಿಗಳನ್ನು ಹೇಳಿದ, ಆದರೆ ನಾನು ಅದನ್ನೂ ಕೇಳಲಿಲ್ಲ. ವಿನಯವಂತನಾದ ಅವನನ್ನು ಗದರಿ ದೂರ ಮಾಡಿಕೊಂಡೆ. ನಾನು ಆ ರೀತಿ ಮಾಡಬಾರ್ದಿತ್ತು ಅಂತ ಹೇಳಿ ದುಃಖ ಪಡ್ತಾನೆ. ನಾನು ಒಬ್ಬ ದುರ್ವ್ಯಸನಿಯೇ ಸರಿ ಎಂದು ರಾವಣನು ದುಃಖಿಸ್ತಾನೆ.
ವ್ಯಸನಿಯಾದವನು ಇತರರು ಹೇಳುವ ಹಿತಾಸಕ್ತಿಗಳ ಬಗ್ಗೆ ಚಿಂತಿಸುವುದಿಲ್ಲ. ನಾನು ಕೂಡ ಅದೇ ರೀತಿ ನಡಿ ನಡೆದುಕೊಂಡೆ, ನಾನು ಆ ರೀತಿ ಮಾಡಬಾರದಿತ್ತು ಎಂದು ರಾವಣನು ಮರುಗ್ತಾನೆ. ತನ್ನ ಮೂಗಿನ ನೇರಕ್ಕೆ ಯೋಚಿಸುತ್ತಾನೆ. ತಪ್ಪಿನ ಅರಿವಾದಂತಹ ರಾವಣನು ತನಗೆ ತಾನೇ ಆತ್ಮಗತದ ಮನಸ್ಸಿನಲ್ಲಿ ಆಡಿದ ನುಡಿಗಳಿವು. ತನಗೆ ಈ ರೀತಿ ಮಾಡಬಾರ್ದಿತ್ತು, ನಾನು ತಪ್ಪು ಮಾಡಿಬಿಟ್ಟೆ, ಈ ರೀತಿ ಅನ್ಯಾಯ ಮಾಡಬಾರ್ದಿತ್ತು. ಕಾಮದ ಆಸಕ್ತಿಗೆ, ಕಾಮಕ್ಕೆ ಮೋಹಿತನಾಗಿ ಕಾಮಸಕ್ತನಾದವನಿಗೆ ಲೋಕವೇ ಕಾಣಿಸದು. ಕಾಮದ ಒಂದು ಮೋಹದಲ್ಲಿರುವವನಿಗೆ ಲೋಕ ಯಾವತ್ತೂ ಕಾಣಿಸುವುದಿಲ್ಲ, ನಾನು ತಪ್ಪು ಮಾಡ್ತಾ ಇದ್ದೇನೆ ಅಂತ ಅನಿಸುವುದಿಲ್ಲ. ಅದೇ ರೀತಿ ನನಗಾಗಿದೆ. ಉಚಿತಾನುಚಿತ ವಿವೇಕ ಮಾಯವಾಗಿರ್ತದೆ. ಯಶಸ್ಸಿನ ಅಳಿವನ್ನು, ಸೋಲಿನ ಕಳಂಕವನ್ನು, ಮನಸ್ಸಿನ ಕೇಡನ್ನು, ಔನ್ನತ್ಯದ ನಾಶವನ್ನಾಗಲಿ ಬೇರೆ ಜನ್ಮಗಳಿಂದ ಲಭಿಸಿದ ಸುಗತಿಯ ನಾಶವನ್ನು ಸಜ್ಜನರು ದೂರ ದೂರಾಗುತ್ತಾರೆ ಎಂಬ ಚಿಂತೆಯನ್ನು, ಜನರಿಂದ ಅಪವಾದಕ್ಕೊಳಗಾಗುವ ಚಿಂತೆಯನ್ನು ವ್ಯಸನಿಗಳಾದವರು, ವಿಷಯ ಸುಖಗಳಲ್ಲಿ ಮೈ ಮೆರೆತಿರುವವರು, ಮೋಹದಿಂದ ಮದಿಸಿದವರು ಯಾರೇ ಆಗಲಿ ಯೋಚಿಸುವುದೇ ಇಲ್ಲ ಎಂದು ರಾವಣ ಚಿಂತಿಸ್ತಾನೆ. ಇಲ್ಲಿ ಚಿಂತೆ ಮಾಡ್ತಾ ಅವನು ಮನಸ್ಸಿನಲ್ಲಿ ಹೇಳ್ತಾನೆ, ತಪ್ಪು ಮಾಡ್ತಾ ಇರುವವನಿಗೆ, ಆ ಒಂದು ಕಾಮದ ಮೋಹ ಉಂಟಾದವರಿಗೆ ಲೋಕವೇ ಕಾಣುವುದಿಲ್ಲ. ನಾನು ಕಳಂಕ ಪೀಡಿತಾಗ್ತೇನೆ, ನನ್ನನ್ನು ಹತ್ತು ಜನ ತೆಗಳ್ತಾರೆ, ನಿಜವಾಗಿಯೂ ಇದೊಂದು ತಪ್ಪು ಎನ್ನುವಂಥದ್ದು ಯಾವುದು ಕೂಡ ಅಂಥ ಸಂದರ್ಭದಲ್ಲಿ ನಮಗೆ ಗೊತ್ತಾಗುವುದಿಲ್ಲ. ಅಪವಾದಕ್ಕೊಳಗಾಗುವ ಚಿಂತೆಯನ್ನು ವ್ಯಸನಿಗಳಾದವರು ಆ ಒಂದು ಸುಖದಲ್ಲೇ ಮೈಮರಿತಾರೆ ಹೊರತು ಅದರಿಂದಾಗುವ ಕೆಡುಕಿನ ಬಗ್ಗೆ, ಅದರಿಂದಾಗುವ ಆಘಾತದ ಬಗ್ಗೆ, ನೋವಿನ ಬಗ್ಗೆ ಯಾವತ್ತೂ ತಿಳ್ಕೊಳ್ಳುವುದಿಲ್ಲ, ಯೋಚಿಸುವುದಿಲ್ಲ ಅಂತ ಇಲ್ಲಿ ರಾವಣನು ಚಿಂತಿಸುವಂಥದ್ದು ಕಾಣ್ಬೋದು ಎಂದು ಉದ್ವೇಗದ ನುಡಿಗಳು ರಾವಣನ ಮನಸ್ಸಿನಲ್ಲಿ ಆಗ್ತಾ ಹೋಗ್ತಾ ಅವರು ಹೇಳ್ತಾ ಹೋಗ್ತಾನೆ. ಅಂತಿಮವಾಗಿ ಸೀತೆಯನ್ನು ರಾಮನಿಗೊಪ್ಪಿಸುವ ನಿರ್ಧಾರಕ್ಕೆ ರಾವಣನು ಬರ್ತಾನೆ. ಈಗ ರಾವಣನು ಈ ಸೀತಾದೇವಿಯನ್ನು ರಾಮನಿಗೆ ಒಪ್ಪಿಸಬೇಕು ಎನ್ನುವಂಥದ್ದನ್ನು ಗಮನಿಸಬಹುದು. ಆದರೆ ತಕ್ಷಣ ಅವಳನ್ನು ಒಪ್ಪಿಸುವ ಬದಲಿಗೆ ಆತ ನಿಲ್ಲದೆ ಈಗಲೇ ಸೀತೆಯನ್ನು ಕರೆದೊಯ್ದು ರಾಮನ್ ರಾಮನಿಗೊಪ್ಪಿಸಿದರೆ ಇದುವರೆಗೆ ತಾನು ತೋರಿದ ಪರಾಕ್ರಮ, ಕಡು ಸಾಮರ್ಥ್ಯ, ವೀರ ಬಿರುದುಗಳು ವ್ಯರ್ಥಗೊಳ್ಳುತ್ತದೆ. ಹಾಗಾಗದಂತಿರಲು ಎರಡೂ ಕಡೆಯ ಸೈನ್ಯ ನನ್ನ ಬಾಹುಬಲದ ಪರಾಕ್ರಮವನ್ನು ಕಂಡು ಹೊಗಳುವಂತೆ ಯುದ್ಧ ಮಾಡಿ ರಾಮ ಲಕ್ಷ್ಮಣರನ್ನು ರಥಹೀನರನ್ನಾಗಿ ಮಾಡಿ ಸೆರೆ ಹಿಡಿದು ರಣರಂಗದಲ್ಲಿ ನಿಲ್ಲಿಸಿ ಅಲ್ಲಿ ಸೀತೆಯನ್ನು ಅವರಿಗೆ ಒಪ್ಪಿಸುತ್ತೇನೆ ಎಂದು ಯೋಚಿಸುತ್ತಾನೆ ಎಂದು ನಿರ್ಧರಿಸಿದ ರಾವಣನು ತನ್ನ ಅರಮನೆಗೆ ಬಂದನು. ಈಗ ಸೀತೆಯನ್ನು ಅಪಹರಿಸಿದ ರಾವಣನಿಗೆ ತುಂಬ ಪಶ್ಚಾತ್ತಾಪ ಆಗ್ತದೆ. ಪಶ್ಚಾತ್ತಾಪ ಹಾಕಿ ಕೊನೆಯದಾಗಿ ಅವನು ಅಂದ್ಕೊಳ್ತಾನೆ, ಸೀತೆಯನ್ನು ರಾಮನಿಗೆ ಒಪ್ಪಿಸಿ ಬಿಡ್ತೇನೆ ಅಂತ ಅಂದ್ಕೊಂಡ್ರೂ ಕೂಡ ಅವನು ಯೋಚನೆ ಮಾಡ್ತಾನೆ, ಇಷ್ಟೆಲ್ಲ ಮಾಡಿದ ಮೇಲೆ ನಾನು ಆ ರೀತಿ ಬಿಟ್ಟು ಬಂದರೆ ಅದು ಅದು ಸರಿಯಲ್ಲ, ನಾನೇನು ಮಾಡಬೇಕು ಅಂತ ಹೇಳಿ ನನ್ನ ಪರಾಕ್ರಮದಿಂದ ಯುದ್ಧ ಮಾಡಬೇಕು. ಯುದ್ಧ ಮಾಡಿ ರಾಮ ಲಕ್ಷ್ಮಣರನ್ನು ಸೋಲಿಸಿ ಅವರ ಎದುರಿಗೆ ಸೀತಾದೇವಿಯನ್ನು ತಂದು ನಿಲ್ಲಿಸಬೇಕು. ಕಡು ಸಾಮರ್ಥ್ಯ, ವೀರ ಬಿರುದುಗಳು ವ್ಯರ್ಥಗೊಳ್ಳುತ್ತದೆ. ನನಗೆ ಸಿಕ್ಕಿರುವಂತಹ ಬಿರುದುಗಳೆಲ್ಲ, ನನ್ನ ಒಂದು ಪರಾಕ್ರಮ ಇರ್ಬೋದು, ನನ್ನ ಬಿರುದುಗಳಿರ್ಬೋದು, ಎಲ್ಲ ವ್ಯರ್ಥ ಆಗ್ತದೆ. ಅದರಿಂದ ನಾನೇನು ಮಾಡಬೇಕು ಅಂದರೆ ಯುದ್ಧ ಮಾಡಬೇಕು. ಯುದ್ಧ ಮಾಡಿ ಅದಾದ ನಂತರ ಬಾಹುಬಲದ ಪರಾಕ್ರಮವನ್ನು ಕಂಡು ಹೊಗಳಬೇಕು. ಹೊಗಳುವಂತೆ ಯುದ್ಧವನ್ನು ಮಾಡಿ ರಾಮ ಲಕ್ಷ್ಮಣರನ್ನು ರಥಹೀನರನ್ನಾಗಿ, ಅಂದರೆ ಸೋಲಿಸಬೇಕು ನಾನು ಅವರನ್ನು. ಸೋಲಿಸಿದ ನಂತರ ಸೆರೆ ಹಿಡಿದು ರಣರಂಗದಲ್ಲಿ ಅವರನ್ನು ನಿಲ್ಲಿಸಿ ಸೀತೆಯನ್ನು ಅವರಿಗೆ ಒಪ್ಪಿಸಬೇಕು ಅಂತ ಅವನು ಯೋಚಿಸ್ತಾ ನಂತರ ಆ ರೀತಿಯಾಗಿ ನಿರ್ಧರಿಸ್ತಾನೆ. ನಂತರ ರಾಮ್ ರಾವಣನು ತನ್ನ ಅರಮನೆಗೆ ಹೋಗುವಂಥದ್ದು. ಇವಿಷ್ಟು ಈ ಒಂದು ಕಾವ್ಯದಲ್ಲಿ ಬರುವಂತಹ ಭಾವಾರ್ಥವಾಗಿದೆ. ಕದಡಿದ ಸಲಿಲಂ ತಿಳಿವಂದದೆ ಅಂದರೆ ಕದಡಿದಂತಹ ನೀರು ಯಾವ ರೀತಿಯಲ್ಲಿ ತಿಳಿಯಾಗ್ತದೋ ಇಲ್ಲಿ ಕೂಡ ರಾವಣನ ಒಂದು ಪಶ್ಚಾತ್ತಾಪ ಉಂಟಾಗ್ತದೆ. ರಾವಣನು ಸೀತಾದೇವಿಯ ಮೇಲೆ ಇಟ್ಟಂತಹ ಮೋಹದ ಪ್ರೀತಿ ಇದೆಯಲ್ಲ, ಅದು ನಿಷ್ಕಳಂಕ ಪ್ರೀತಿಯಾಗಿ ಬದಲಾಗ್ತದೆ ಎನ್ನುವಂಥದ್ದು. ಕದಡಿದ ಸಲಿಲಂ ತಿಳಿವಂದದೆ, ಕದಡಿದಂತಹ ನೀರು ಯಾವ ರೀತಿಯಲ್ಲಿ ತಿಳಿಯಾಗ್ತದೋ ಅದೇ ರೀತಿಯಲ್ಲಿ ರಾವಣನ ಮನಸ್ಸು ಕೂಡ ತಿಳಿಯಾಗುವಂಥದ್ದನ್ನು ಈ ಒಂದು ಪದ್ಯದಲ್ಲಿ ನಾವು ಕಾಣ್ತಾ ಹೋಗ್ಬೋದಾಗಿದೆ. ಇವಿಷ್ಟು ಈ ಒಂದು ಕವಿತೆಯ ಭಾವಾರ್ಥವಾಗಿದೆ. ಇನ್ನು ಒಂದು ಅಂಕದ ಪ್ರಶ್ನೆಗಳು, ಹಾಗೆಯೇ ಎರಡು ಮೂರು ವಾಕ್ಯಗಳ ಪ್ರಶ್ನೋತ್ತರಗಳು, ಸಂದರ್ಭ ವಿವರಣೆ ವಾಕ್ಯಗಳು ಅದೆಲ್ಲ ಕೂಡ ಇದೆ. ಅದನ್ನೆಲ್ಲ ಕಾ ನಾನು ಮುಂದಿನ ವಿಡಿಯೋದಲ್ಲಿ ಪ್ರತಿಯೊಂದು ಒಂದು ವಾಕ್ಯದ ಪ್ರಶ್ನೆ, ಎರಡು ವಾಕ್ಯದ ಪ್ರಶ್ನೆಗಳು, ಐದಾರು ವಾಕ್ಯದ ಪ್ರಶ್ನೆಗಳಿಗೆಲ್ಲ ಕೂಡ ಉತ್ತರವನ್ನು ನಿಮಗೆ ನಾನು ತಿಳಿಸ್ಕೊಡ್ತೇನೆ. ಹಾಗೆಯೇ ಮುಂದಿನ ಪದ್ಯವಾದಂಥದ್ದು ಊರಿಲಿಂಗ ಪೆದಿಯದ್ದ ವಚನಗಳು ವಚನಗಳು ಬರ್ತದೆ. ಅದರ ಭಾವಾರ್ಥಗಳನ್ನು ಕೂಡ ನಾವು ತಿಳ್ಕೊಳ್ಳುವ. ಸ್ನೇಹಿತರೆ, ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.